ನೀವು ನೂರಾರು ಕೋಟಿ ಅಂತ ಹೇಳ್ತಿರೋದು ನಮ್ಮ ರಾಜಕಾರಣಿಗಳಿಗೆ ಅನ್ನೋದು ಗೊತ್ತು ನನಗೆ. ಆದ್ರೆ ನಿಮ್ಗೊಂದು ಮಾತು ಹೇಳ್ತೀನಿ ಇವತ್ತು. ಈಗ ನಿಮ್ಗೆ ಒಂದು ಬ್ಯಾಂಕ್ ಎಲೆಕ್ಷನ್ ಫೇಸ್ ಮಾಡ್ಬೇಕಾದ್ರೆ 15 ಲಕ್ಷ ಬೇಕು ನಿಮ್ಗೆ. ಇವಾಗ ಇನ್ನೂ ಒಂದ್ ಸತ್ಯ ಹೇಳ್ತೀನಿ, ಕೊಟ್ರೇನು ಒಳಗಿರೋ ಒಳ್ಳೆ ಡಾಕ್ಟರ್ ಹತ್ರಕ್ಕೆ ಅವನೇ ಬರ್ತಾನೆ.
ಅವನೇ ಕರ್ಕೊಂಡು ಹೋಗ್ತಾನೆ.
ಇಲ್ಲ ಅಂದ್ರೆ ಈ ಕೆಳಗ್ ತೆಗ್ದೇಟಿಗೆ ಬಾಗಲ್ ದಡಾರ್ ಅಂತ ಹಾಕೊಂಡು ಹೋಗ್ತಾ ಇರ್ತಾನಂತ. ಈಗ 1000 ಕೊಟ್ರೆ ಅರ್ಧ ಅಂತ ಲೆಕ್ಕ.
ಅಲ್ಲಿಗೆ 5,000ಕ್ಕೆ ಬಂದ್ಬಿಟ್ಟವ್ರೆ.
ಮುಲಾಜಿಲ್ದೆ ಎಲ್ಲ ನೋಡಿ ಸರ್, ಏನಾಗಿ
ಈಗ ನೀವು ಕೂಡ ನಮ್ರತಾವನ್ನ ನಿಲ್ಲಿಸ್ಕೊಂಡು ಗೆಲ್ಲಿಸ್ಕೊಂಡ್ರಿ, ನಿಮ್ದೆಷ್ಟು ಖರ್ಚಾಯ್ತು? ಕೊಟ್ಟಿರ್ತೀರಾ? ಏಸಕ್ಕೆ ಕಾರ್ಯಕ್ರಮ ಮುಂದುವರಿಯುತ್ತೆ. ಇನ್ನೇನು ಮಶಾಣಕ್ಕೆ ಹೋಗೋ ಟೈಮ್ ಇಲ್ಲೂ ಕೂಡ ಅವ್ರಿಗೆ ನಂಗೆ ಸಾವಿರಾರು ಕೋಟಿ ಬೇಕು ಅಂತ ಆಸೆ ಪಡ್ತಾರೆ. ಏ ಇವು
ಅದು ನಿಮಗೆ ಶ್ರೀ, ಯಾರುವೇ ಆಸೆಗೆ ಅತೀತರಲ್ಲ. ಓಕೆ, ಈಗ ಫಸ್ಟು ಅವನಿಗೆ ಏನು ಇರಲ್ಲ ಸರ್, ಒಬ್ಬ ರೈತ ಅವನು. ರೈತನಿಗೆ ಏನು ಸರ್ ಆಸೆ?
ಬೆಳೆ ಬೆಳಿಬೇಕು, ಮಾರ್ಕೆಟಿಗೆ ಕೊಡ್ಬೇಕು, ಜನಗಳ ಖುಷಿ ಪಡಿಸ್ಬೇಕು.
ಇಲ್ಲ, ಅವನ ಹಾ, ಅಪ್ಪ ಟೈಮ್ ಟೈಮಿಗೆ ಮಳೆ ಬಂದ್ಬಿಟ್ರೆ ಸಾಕಪ್ಪ, ಬಿತ್ತನೆ ಮಾಡಿದ್ದೀನಿ. ಬಿತ್ತನೆ ಮಾಡ್ತಾನೆ, ಮಳೆ ಬಂತು. ಓಕೆ, ಪೈರು ಹೊಡಿತು, ಬೆಳೆ ಒಂದು ಲೆವೆಲ್ಗೆ ಬಂತು. ಅಪ್ಪ ಹುಳ ಉಪ್ಟೆ ಹೊಡಿದವ್ರು ಸಾಕಪ್ಪ ನನ್ನ ಕೈಲಿ, ಇದಕ್ಕೆ ಔಷಧಿ ಹೊಡ್ಸಕ್ ಕಾಸಿಲ್ಲ.
ಅಂತ ಹೇಳ್ತಾನೆ. ಔಷಧಿ ಹೊಡ್ಯಕ್ಕೆ ಕಾಸಿಲ್ಲ.
ಕಟಾವು ಬಂತು, ಕಟಾವು ಮಾಡ್ತಾನೆ, ಬೆಳೆನೇ ಚೆನ್ನಾಗಿ ಬಂತು.
ಒಳ್ಳೆ
ಅವ್ನು ಕೇಳೋದ್ ನೆಕ್ಸ್ಟ್ ಏನು ಹೇಳಿ?
ಒಳ್ಳೆ ರೇಟ್ ಬರ್ಲಿಪ್ಪ,
ಒಳ್ಳೆ ಬೆಳೆ ಬಂದ್ಬಿಡ್ಲಪ್ಪ ಅಂತ.
ರೇಟ್ ಬರ್ಲಿ,
ಅದೇ ಬೆಳೆಗೆ ಒಳ್ಳೆ ಬೆಲೆ ಬರಲಿ.
ಒಳ್ಳೆ ಬೆಲೆ ಬರ್ಲಿ ಅಂತ.
ಸಿ, ಆಯಾ ಪ್ರೊಫೆಷನಲ್ಲಿ ಆಯಾ ಹೊಟ್ಟೆ ನೋವು ಇದ್ದೇ ಇರ್ತದೆ. ನೀವು ನೂರಾರು ಕೋಟಿ ಅಂತ ಹೇಳ್ತಿರೋದು ನಮ್ಮ ರಾಜಕಾರಣಿಗಳಿಗೆ ಅನ್ನೋದು ಗೊತ್ತು ನನಗೆ. ಆದರೆ ನಿಮ್ಗೊಂದು ಮಾತು ಹೇಳ್ತೀನಿ ಇವತ್ತು.
ಓಕೆ
ಸರ್, ಈಗ ಇದು ಬಿಸ್ನೆಸ್ ಆಗಿದೆ, ರಾಜಕಾರಣನೂ ಹೌದು.
ಎಕ್ಸಾಕ್ಟ್ಲಿ, ಬಿಸ್ನೆಸ್ ಆಗಿದೆ.
ಸಿ, ನೀವು ಯಾವುದೇ ಒಂದು ಚುನಾವಣೆ, ನೀವು ಎಲ್ಲಿಗೂ ಹೋಗ್ಬೇಡಿ ಸರ್, ನಾನು ಕಂಡಂಗೆ. ಯಾಕೆಂದರೆ ನಾನು ಇವತ್ತು karnataka ರಾಜ್ಯದಲ್ಲಿ ಸಹಕಾರ ಎಲ್ಲ ಸಹಕಾರದಲ್ಲಿ ನಮ್ಮ GT ದೇವೇಗೌಡರು ತುಂಬ ದೊಡ್ಡ ಮಟ್ಟಕ್ಕೆ ಹೆಸರು ಮಾಡಿದ್ದಾರೆ, ಸಹಕಾರನ ಬೆಳೆಸಿದ್ದಾರೆ. ಅವರು ಸಹಕಾರದಲ್ಲಿ ಭೀಷ್ಮ ಇದ್ದಂಗೆ. ಅವ್ರಿಗೆ ಯಾವತ್ತೂ ನಾನು ಕಂಡಂಗೆ ಸರ್ ದುಡ್ಡು ಕೊಟ್ಟು ಯಾವ ಚುನಾವಣೆನೂ ಅವ್ರ ರಾಜ್ಯ karnataka ರಾಜ್ಯ ಸಹಕಾರ ಮಹಾಮಂಡಲದ ಅಧ್ಯಕ್ಷರು 2000ನೇ ಇಸ್ವಿಯಿಂದ ಆಗ್ತಾ ಇದ್ದಾರೆ. ಆಯ್ತೆ, ಈಗ ನಿಮಗೆ ಒಂದು ಬ್ಯಾಂಕ್ ಎಲೆಕ್ಷನ್ ಫೇಸ್ ಮಾಡ್ಬೇಕಾದ್ರೆ 15 ಲಕ್ಷ ಬೇಕು, ಒಂದು ಕೋಆಪರೇಟಿವ್ ಬ್ಯಾಂಕ್.
ಬೇಕು. ಕರೆಕ್ಟ್ ಕರೆಕ್ಟ್, ಹೌದು. ಇನ್ನೂ ಅದೆಷ್ಟು ಬಜೆಟ್ ಆಗುತ್ತೆ? 15 ಲಕ್ಷ ಅನ್ಕೋತೀವಿ ನಾವು.
ಏನಾಗುತ್ತೋ ಯಾರಿಗೂ ಗೊತ್ತು ಅಲ್ವಾ?
ಹೌದು.
ಮತ್ತೆ ಈಗ ನೀವು ಸರ್ವಿಸ್ ಮೋಟೋ ಅಂತ ಹೇಳ್ತೀರಾ, ಆಯ್ತಾ? ಸಿ, ನೀವು ಒಂದು ಆ್ಯಂಬುಲೆನ್ಸಲ್ಲಿ ಒಂದು ಪೇಷಂಟ್ನ ಕರ್ಕೊಂಡೋಗ್ತೀರಾ, ಓಕೆ, ಇಳಿಸುವಾಗ ಡ್ರೈವರು ಯಾರು ಫಸ್ಟ್ ಹತ್ತಿಸುವಾಗ ತುಂಬಾ ಕೇರ್ ತಗೊಂಡಿದ್ನಲ್ಲ, ಅವ್ನ ಕೈನೇ ನೋಡ್ತಾ ಇರ್ತಾನ ಅವನು, ಏನಾದ್ರು ಕೊಡ್ತಾರಾ ಅಂತ.
ಹೌದು. Correct correct.
ನಿಮ್ಗೆ ಇವಾಗ ಇನ್ನೂ ಒಂದು ಸತ್ಯ ಹೇಳ್ತೀನಿ, ಕೊಟ್ರೇನು ಒಳಗಿರೋ ಒಳ್ಳೆ ಡಾಕ್ಟರ್ ಹತ್ರಕ್ಕೆ ಅವನೇ ಬರ್ತಾನೆ, ಇಲ್ಲ ಅಂದ್ರೆ ಈ ಕೆಳಗೆ ತೆಗ್ದೇಟಿಗೆ ಬಾಗಲ್ ದಡಾರ್ ಅಂತ ಹಾಕೊಂಡು ಹೋಗ್ತಾ ಇರ್ತಾನೆ ಅವ್ನ ಪಡೆಯವನು.
ಅವನೇ ಕರ್ಕೊಂಡು ಹೋಗ್ತಾನೆ. ಹಾ, ಎಲ್ಲವೂ ಬಿಸ್ನೆಸ್ ಆಗಿದೆ,
ಎಲ್ಲ ಸರ್. ಈಗ ನಾವು ಯಾರನ್ನೂ ತಪ್ಪು ಅನ್ನೋಕ್ಕಾಗಲ್ಲ, ಸಿಸ್ಟಮ್ ಹೆಂಗೆ ಆಗ್ಬಿಟ್ಟಿದೆ.
ಹಂಗ್ಬಿಟ್ಟಿದೆ.
ಈಗ ನಾವು ಜನರನ್ನ ತಪ್ಪು ಅನ್ನೋದಲ್ಲ, ಈಗ ನಾವೇ ಮಾಡಿದ ತಪ್ಪು.
ಹ್ಮ್ ಹ್ಮ್
ಈಗ TN Seshan ನಿಮ್ಗೆ ಹೇಳ್ದಂಗೆ ನಾನು ತುಂಬಾ ರಿಫಾರ್ಮರು, ಚುನಾವಣೆ ಹಂಗ್ ಮಾಡ್ಬಿಟ್ರು ಹಿಂಗ್ ಮಾಡ್ಬಿಟ್ರು, ಪಾರದರ್ಶಕತೆ ತಂದ್ಬಿಟ್ರು,
ಹೌದು, ತಂದ್ಬಿಟ್ರು. TN Seshan ಆದ್ಮೇಲೆ ಯಾವ ಅಧಿಕಾರನ ಹತ್ರ
ಬರಲಿಲ್ಲ ಅಂತೀರಿ. ಆದ್ರೆ TN Seshan ಮಾಡಿದ ಕೆಲಸ ಏನು? ಗೋಡೆ ಮೇಲೆ ಬರ್ಕತ್ತಿದ್ರು ಹೆಂಗೋ, ಮನೆ ಮನೆಗೆ ಹ್ಯಾಂಡ್ ಬಿಲ್ ಹಂಚೋರು, ಒಂದು ದೊಡ್ಡ ದೊಡ್ಡದು ಬ್ಯಾನರ್ ಬರ್ಸೋರು, ಕಡಿಮೆ ದುಡ್ಡಲ್ಲಿ ಮುಗಿಯೋದು ಚುನಾವಣೆ.
ಅನ್ಬ ಒಂಚೂರು. ಹೌದು, ಕರೆಕ್ಟ್. ಅಲ್ಲಲ್ಲೇ ಪಾಂಪ್ಲೆಟ್ಸ್ಗಳು ಕೊಡೋರು.
ಇವನು ತಂದ್ಬಿಟ್ಟು ಅದೆಲ್ಲಾನು ಬ್ಯಾನ್ ಮಾಡ್ಬಿಟ್ಟು ಈಗ ಎಲೆಕ್ಟ್ರಾನಿಕ್ ಮೀಡಿಯಾಗೆ ಹೋಗ್ಬೇಕು, ಪ್ರಿಂಟ್ ಮೀಡಿಯಾಗೆ ಹೋಗ್ಬೇಕು, ಡಿಜಿಟಲ್ ಮೀಡಿಯಾಗೆ ಹೋಗ್ಬೇಕು.
ಹೋಗ್ಬೇಕು, ಡಿಜಿಟಲ್ ಮೀಡಿಯಾಗಳು.
ಇವು ಮೂರು ಅಲ್ಲದೆ ನಿಮಗೆ see, not only these three, you are suppose to meet each and every voters personally and you are suppose to fulfil their needs at that point of the time.
ಹಾ. ಹಾ, Correct. ಪ್ರತಿಯೊಬ್ಬರು ಕೂಡ ಭೇಟಿ ಮಾಡ್ಲೇಬೇಕಾಗಿದೆ ಇವಾಗ.
ಯಾಕೆ ಅಂದ್ರೆ ಈಗೇನಾಗ್ಬಿಟ್ಟೈತೆ ಅಂದ್ರೆ ನಿಮ್ಗೆ ಈ ಡಿವೈಸ್ ಫೋನ್ ಅಂತ ಬಂತು ನೋಡಿ.
ಹೌದು.
ಫಸ್ಟು ಸರ್
ಹ್ಮ್
100 ರೂಪಾಯಿ ಕೊಟ್ಬಿಟ್ರೆ ನೀವು
ಹ್ಮ್
ಚುನಾವಣೆ ಮುಗೀತು ಅಂತ ಲೆಕ್ಕ.
ಮುಗೀತು ಅಂತ ಒಬ್ಬೊಬ್ಬ ಪರ್ಸನ್ಗೆ.
ಈಗ
ಹಾ,
1000 ಕೊಟ್ರೆ ಅರ್ಧ ಅಂತ ಲೆಕ್ಕ.
ಹೌದಾ? ಅಲ್ಲಿಗೆ 5,000ಕ್ಕೆ ಬಂದ್ಬಿಟ್ಟವ್ರೆ.
ಮುಲಾಜಿಲ್ದೆ
ಹಾ,
ನಾನು ಕೆಲವು ಚುನಾವಣೆಗಳು ಹೇಳಲ್ಲ ಈಗ, ಜಾಸ್ತಿ ದೂರಕ್ಕೆ ಹೋಗ್ಬೇಡಿ.
ಓಕೆ,
ಎಜುಕೇಟೆಡ್ ವೋಟರ್ಸ್ ಅಂತ ಏನು ನಾವು ಟೀಚರ್ಸು, ಗ್ರ್ಯಾಜುಯೇಟ್ಸು ಇವ್ರನ್ನ ಕರಿತೀವಲ್ಲ, ಅವರೇ ತಗೊಂಡಿದ್ದಾರೆ.
ಕರೆಕ್ಟ್. ಹೌದು, ಶಿಕ್ಷಕರ. ಗ್ರಾಜುಯೇಟ್ ಕೊಡೋದು.
ಯಾರನ್ನೇ ಯಾಕೆ ಸರ್ ನಾವು ದೋಷಾರೋಪಣೆ ಮಾಡಬೇಕು?
ಹ್ಮ್
ಯಾರನ್ನೇ ಯಾಕೆ ಸರ್ ದೋಷಾರೋಪಣೆ ಮಾಡಬೇಕು?
ಹ್ಮ್
ಎಲ್ಲ ನೋಡಿ ಸರ್ ಏನಾಗಿ.
ಈಗ ನೀವು ಕೂಡ ನಮ್ರತಾವನ್ನ ನಿಲ್ಲಿಸ್ಕೊಂಡು ಗೆಲ್ಲಿಸ್ಕೊಂಡ್ರಿ, ನಿಮ್ದೆಷ್ಟು ಖರ್ಚಾಯ್ತು? ಕೊಟ್ಟಿರ್ತೀರಾ? <laughs> ಏಸ್ ಕಾರ್ಯಕ್ರಮ ಮುಂದುವರಿಯುತ್ತೆ.
ಇದು wrightnews.